ಹಾಯ್ ಜನರೇ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಬಂದು ನಾನು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಡೇ ಒನ್, ಓಕೆನಾ? ನೋಡಿ ಜನರೇ, ನನ್ನ ಮೋನು ಕೂತಿದ್ದಾಳೆ. ಹಿಂಗೆ ಕಟ್ಟಾಕೋದು ಏನಕ್ಕೆ ಅಂದರೆ ಕಾರನ್ನ ಅಕ್ಕಪಕ್ಕ ಮನೆಗಳಿದೆ, ಸೊ ಅಲ್ಲೋ ಅಲ್ಲೋಗುತ್ತೆ ಇಲ್ಲೋಗುತ್ತೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಕಟ್ಟಾಕ್ತೀವಿ. ಅದು ಬಿಟ್ಟರೆ ಅವ್ರಿಗೆ ಹಿಂಸೆ ಕೊಡೋಕ್ಕಲ್ಲ. ತುಂಬ ಜನ ಕಮೆಂಟ್ ಹಾಕ್ತೀರಾ ಯಾಕೆ ಕಟ್ಟಾಕ್ತೀರಾ ಅಂತ. ನೋಡಿ, ನಮ್ಮ ಸೋನು ಆ ಕಡೆ ಇದ್ದಾರೆ, ಸೋನು. ಹಾಯ್ ಜನರೇ, ಇವಾಗ ನಾನು ಹಾಲು ಕುಡಿತಾ ಇದ್ದೀನಿ. ಹಾಲಿಗೆ ನ್ಯೂಟ್ರಿಷನ್ ಒಂದು ಪೌಡರ್ ಬರುತ್ತೆ, ಸೊ ಅದನ್ನ ಹಾಕಿ ಕುಡಿತಾ ಇದ್ದೀನಿ. ಯಾಕೆಂದರೆ ನನಗೆ ಹೆಲ್ತ್ ಇಶ್ಯೂಸ್ ಇರೋದಕ್ಕೆ ಸ್ವಲ್ಪ ಸ್ಟ್ರೆಂತ್ ಬೇಕು ಅಂತ. ಸೊ ಬನ್ನಿ ಕುಡಿಯೋಣ. ಬನ್ನಿ ಜನರೇ, ದೇವಸ್ಥಾನ ತೋರಿಸ್ತೀನಿ. ನೋಡಿ ಜನರೇ, ನಾಷ್ಟ ತಯಾರು ಮಾಡ್ತಾ ಇದ್ದಾರೆ ಅಮ್ಮ. ಸೊ ರೊಟ್ಟಿ. ನೋಡಿ ಜನರೇ, ನಮ್ಮ ಚಿಂಟು. ಹ್ಞೂ ಚಿಂಟು, ಗುಡ್ ಮಾರ್ನಿಂಗ್ ಚಿಂಟು. ಚಿಂಟು ನೋಡಿ ನಮ್ಮ ಚಿಂಟು. ಜನರೇ, ಇವಾಗ ಟೈಮ್ ಬಂದು ಸೆವೆನ್ ಫಿಫ್ಟಿ ಸಿಕ್ಸು. ಸೊ ಈ ಟೈಮಲ್ಲಿ ನಾನು ಊಟಕ್ಕಿಂತ ಮುಂಚೆ ಔಷಧಿ ತಗೋಬೇಕಿದೆ. ಸೊ ಬನ್ನಿ ತಗೊಳ್ಳೋಣ. ಸೊ ಈ ಔಷಧಿನೇ ತಗೋಬೇಕಾಗಿದೆ ನನಗೆ, ಹೆಲ್ತ್ ಇಶ್ಯೂಸ್ ಇದೆ ಕಾರಣಕ್ಕಾಗಿ ತಗೊತಾ ಇದ್ದೀನಿ. ಬನ್ನಿ ಜನರೇ, ನಾಷ್ಟ ಮಾಡೋಣ. ಇದು ರೊಟ್ಟಿ ಜನರೇ. ಸೊ ಬನ್ನಿ ನಾಷ್ಟ ಮಾಡೋಣ, ಓಕೆನಾ? ಜನರೇ, ಊಟ ಆಯಿತು. ಇವಾಗ ಟೈಮ್ ಬಂದುಬಿಟ್ಟು ಏಯ್ಟ್ ಫಾರ್ಟಿ ತ್ರೀ, ಓಕೆನಾ? ಊಟ ಆಯಿತು. ಸೊ ಇವತ್ತಿನ ವಿಡಿಯೋ ಇಷ್ಟೇ ಜನರೇ. ಸೊ ನಾ ನಾಳೆ ವಿಡಿಯೋಗೆ ಕಾಯ್ತಾ ಇರಿ. ಸೊ ಆಸ್ಮಿ ಕ್ವಶನ್ ಮಾಡಬೇಕು, ಸೊ ಅದನ್ನ ಮಾಡ್ತೀನಿ. ನಾಳೆ ಹೋಮ್ ಟೂರ್ ಪಾರ್ಟ್ ಟು ಮಾಡೋಣ ಅಂತಿದ್ದೀನಿ. ಸೊ ಕಾಯ್ತಾ ಇರಿ. Thank you. ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you ಜನರೇ, ಲವ್ you ಜನರೇ.